ಆಕಾಶವಾಣಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ರಾಷ್ಟ್ರೂಟನ್ನಿಂದು ಕಲಬುರ್ಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ ಧರ್ಮ ಮತ್ತು ಸಂಸ್ಕೃತಿಗೆ ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಬನ್ನಿ ಸಹ ಬಾಳ್ವೆಯೊಂದಿಗೆ ಶ್ರಮಿಸೋಣ ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ ಆತ್ಮೀಯ ಕೆಳಗುರಿಗೆಲ್ಲ ನಮಸ್ಕಾರ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ ಕೆಳಗುರೆ ಮೊದಲಿಗೆ ಇಂದಿನ ಸಂಚಿಕೆಯಲ್ಲಿ ವಿಕಾಸ ವಾರ್ತೆ ಬರೋಣ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ನಿಮಿತ್ತ ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರ ಹಾಗೂ ಪ್ರಬುದ್ಧ ಜನರ ಪೂರ್ವಭಾವಿ ಸಭೆ ದೆಹಲಿಯ ಕಾನ್ಸ್ಟಿಟ್ಯೂಷನಲ್ ಕ್ಲಬ್ ಹಾಲ್ನಲ್ಲಿ ಇದೇ ಜುಲೈ ಇಪ್ಪತ್ನಾಲ್ಕರ ಸಂಜೆ ನಡೆಯಿತು ಈ ಸಭೆಯಲ್ಲಿ ಭಾರತ ವಿಕಾಸ ಸಂಗಮದ ಸಂಸ್ಥಾಪಕರು ಪ್ರಮುಖರು ಆದ ಶ್ರೀ ಕೆಎನ್ ಗೋವಿಂದಾಚಾರ್ಯರು ಹಾಗೆ ಶ್ರೀ ರಾಜ್ಪಾಲ್ ಸೋಲಂಕಿ ಅವರು ಉಪಸ್ಥಿತರಿದ್ದರು ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಉತ್ಸವದ ಕುರಿತು ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ಭಾರತ ವಿಕಾಸ ಸಂಗಮದ ಸಂರಕ್ಷಕರಾದ ಶ್ರೀ ಕೆಎನ್ ಗೋವಿಂದಾಚಾರ್ಯರು ಭಾರತೀಯ ಸಂಸ್ಕೃತಿ ಉತ್ಸವದ ಉದ್ದೇಶ ಹಾಗೂ ಅದರ ಪ್ರಭಾವ ಬೀರುವ ಕುರಿತು ಮಾತನಾಡಿದರು ಭಾರತ ವಿಕಾಸ ಸಂಗಮದ ಪ್ರಮುಖರು ಹಾಗೂ ಕಾರ್ಯಕರ್ತರು ವಿವಿಧ ರಾಜ್ಯಗಳಿಂದ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಕೊತ್ತಲ ಸ್ವರ್ಣ ಎರಡ್ ಸಾವಿರದ ಇಪ್ಪತ್ತೈದರ ನಿಮಿತ್ತವಾಗಿ ಮುಂಬರುವ ಆಗಸ್ಟ್ ತಿಂಗಳಿನಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಪೂಜ್ಯರು ಆಗಿರುವ ಪರಮಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ವಿಕಾಸ ಯಾತ್ರೆ ನಡೆಸಲಿದ್ದಾರೆ ಈ ಯಾತ್ರೆಯಲ್ಲಿ ಈ ಅಭೂತಪೂರ್ವ ಕಾರ್ಯಕ್ರಮದ ಕುರಿತು ಮಾಹಿತಿ ಮತ್ತು ಪ್ರಚಾರ ಅವರು ಕೈಗೊಳ್ಳಲಿದ್ದಾರೆ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಪೂರ್ವ ತಯಾರಿ ಹಾಗೂ ಆಮಂತ್ರಣ ಪತ್ರಿಕೆಯ ಅಂತಿಮ ರೂಪ ಕೊಡುವ ದೃಷ್ಟಿಯಿಂದ ಅಖಿಲ ಭಾರತ ಮಟ್ಟದಲ್ಲಿ ಭಾರತ ವಿಕಾಸ ಸಂಗಮದ ಪ್ರಬುದ್ಧ ಜನರ ಮಾರ್ಗದರ್ಶಕರ ಕಾರ್ಯಕರ್ತರ ಎರಡು ದಿನಗಳ ಸಭೆ ಉತ್ತರ ಪ್ರದೇಶದ ಬೃಂದಾವನದ ಗೀತಾ ಆಶ್ರಮದಲ್ಲಿ ನಿನ್ನೆ ಆರಂಭವಾಗಿದೆ ಈ ಸಭೆ ಇಂದು ಕೂಡ ನಡೆಯಲಿದ್ದು ಸಂಜೆ ಮುಕ್ತಾಯಗೊಳ್ಳಲಿದೆ ಈ ಸಭೆಯಲ್ಲಿ ದೇಶದ ವಿವಿಧೆಡೆಗಳಿಂದ ಕಾರ್ಯಕ್ರಮದ ಮಾರ್ಗದರ್ಶಕರು ಕಾರ್ಯಕರ್ತರು ಭಾಗವಹಿಸುತ್ತಿದ್ದಾರೆ ವಿಕಾಸ ವಾರ್ತೆ ಕೇಳಿದ್ರಿ ಆತ್ಮೀಯ ಕೆಳಗಡೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಮುಂಬರುವ ಅಂದರೆ ಎರಡ್ ಸಾವಿರದ ರಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ನಡೆಯಲಿದೆ ಒಟ್ಟು ಎರಡ್ ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಈ ವಿಶೇಷ ಕಾರ್ಯಕ್ರಮ ನಡೆಯಲಿದೆ ಈ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳಿಗಾಗಿ ಕೆಲವೊಂದಿಷ್ಟು ವಿಶೇಷ ಸ್ಪರ್ಧೆಗಳನ್ನ ಸಹ ಏರ್ಪಡಿಸಲಾಗಿದೆ ಈ ಸ್ಪರ್ಧೆಗಳು ಕಲ್ಯಾಣ ಕರ್ನಾಟಕದ ಐವತ್ತು ತಾಲೂಕಾ ಕೇಂದ್ರಗಳಲ್ಲಿ ಮಾತ್ರ ನಡೆಯುತ್ತಿವೆ ಕಲ್ಯಾಣ ಕರ್ನಾಟಕದ ಐವತ್ತು ತಾಲೂಕುಗಳ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಬಹುದು ಇನ್ನುಳಿದಂತೆ ನಮ್ಮ ಬೇರೆ ಜಿಲ್ಲೆಯ ತಾಲೂಕಿನ ಮಕ್ಕಳು ಈ ಒಂದು ಉತ್ಸವದಲ್ಲಿ ಹತ್ತು ದಿನಗಳ ಕಾಲ ಒಂದು ಪ್ರವಾಸವನ್ನಾಗಿ ಮಾಡಿಕೊಂಡು ಇದರಲ್ಲಿ ಭಾಗವಹಿಸಬಹುದು ವಿಜ್ಞಾನ ಪ್ರದರ್ಶನ ಮತ್ತು ಮಕ್ಕಳ ಲೋಕ ಪ್ರದರ್ಶನದಲ್ಲಿ ಬೇರೆ ಜಿಲ್ಲೆಯ ಬೇರೆ ತಾಲೂಕಿನ ಮಕ್ಕಳು ಭಾಗವಹಿಸಬಹುದು ಬನ್ನಿ ಈ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ವಿವರವಾದ ಮಾಹಿತಿಯನ್ನ ಪಡೆಯೋಣ ಸ್ಪರ್ಧೆಗಳ ಬಗ್ಗೆ ಮಾಹಿತಿಯನ್ನ ಮಾಡ್ತಾ ಇದ್ದಾರೆ ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಅಂಬಿಕಾ ಎಸ್ ಶೆಳ್ಳಗಿ ಅವರು ಸಂಕಲ್ಪ ಸಾಧನೆ ವಿಕಾಸ ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು ಎಂಬ ದೃಷ್ಟಿಕೋನದೊಂದಿಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಇಂದು ಕೇವಲ ಶಿಕ್ಷಣ ಸಂಸ್ಥೆ ಅಷ್ಟೇ ಆಗಿರದೆ ತಾಯಿ ಭಾರತಿಗೆ ಜಗನ್ಮಾತೆಯನ್ನಾಗಿ ಮಾಡಲು ಇಡೀ ಸಮಾಜ ಎದ್ದು ನಿಲ್ಲಲು ಮಾರ್ಗದರ್ಶನ ಮಾಡುತ್ತಲಿದೆ ಇದರ ಸಂಪರ್ಕ ದೇಶದ ಉದ್ದಗಲಕ್ಕೆ ಹರಡಿದ್ದು ಅನೇಕ ಸಜ್ಜನ ಶಕ್ತಿಗಳು ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕೈಜೋಡಿಸಿವೆ ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿ ಮಾಡಿಕೊಂಡು ಶ್ರೀ ಕೊತ್ತಲ ಭಾರತೀಯ ಶಿಕ್ಷಣ ಸಮಿತಿಯ ವಿಕಾಸ್ ಅಕಾಡೆಮಿ ಶಿಕ್ಷಣ ಯುವ ಮಹಿಳೆ ಗ್ರಾಮ ವಿಕಾಸ ಸ್ವಯಂ ಉದ್ಯೋಗ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಐವತ್ತು ವರ್ಷಗಳನ್ನು ಪೂರೈಸಿ ಸ್ವರ್ಣ ಜಯಂತಿಯೊಂದಿಗೆ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಆಚರಿಸುತ್ತಿದೆ ಈ ಉತ್ಸವ ಒಂಬತ್ತು ದಿನಗಳ ಕಾಲ ನಡೆಯಲಿದ್ದು ಒಟ್ಟು ಎರಡ್ ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಪ್ರಕೃತಿ ನಗರ ಬೀರ್ನಳ್ಳಿ ಸೇಡಂ ಕಲಬುರಗಿ ರಸ್ತೆಯಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ ಹಲವಾರು ಸ್ಪರ್ಧೆಗಳನ್ನು ಶಾಲಾ ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ ಸ್ಪರ್ಧೆಯು ಆಗಸ್ಟ್ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ನಡೆಯಲಿದೆ ಆ ಸ್ಪರ್ಧೆಗಳ ವಿವರ ಕಥೆ ಹೇಳುವ ಸ್ಪರ್ಧೆ ಒಂದರಿಂದ ಮೂರನೇ ತರಗತಿ ವಯಸ್ಸಿನ ಮಕ್ಕಳು ಒಂದು ಮಗು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು ಚಿತ್ರಕಲಾ ಸ್ಪರ್ಧೆ ವಿಷಯ ನಿಸರ್ಗ ನಾಲ್ಕರಿಂದ ಏಳನೇ ತರಗತಿ ಒಂದು ಗಂಟೆ ಕಾಲಾವಧಿ ಎರಡು ಮಕ್ಕಳು ಭಾಷಣ ಸ್ಪರ್ಧೆ ವಿಷಯ ನಿತ್ಯ ವಿಜ್ಞಾನ ಐದು ನಿಮಿಷ ಕಾಲಾವಧಿ ನಾಲ್ಕರಿಂದ ಏಳನೇ ತರಗತಿ ಎರಡು ಮಕ್ಕಳು ಶಾಸ್ತ್ರೀಯ ನೃತ್ಯ ಸ್ಪರ್ಧೆ ಏಳರಿಂದ ಒಂಬತ್ತನೇ ತರಗತಿ ಒಬ್ಬ ವಿದ್ಯಾರ್ಥಿನಿ ಒಂದು ಶಾಲೆಯಿಂದ ರಂಗೋಲಿ ಹಾಕುವ ಸ್ಪರ್ಧೆ ಅವಧಿ ಮೂವತ್ತು ನಿಮಿಷ ಏಳರಿಂದ ಒಂಬತ್ತನೇ ತರಗತಿ ಒಬ್ಬ ವಿದ್ಯಾರ್ಥಿನಿ ಸಮೂಹ ಗಾಯನ ಸ್ಪರ್ಧೆ ಅವಧಿ ಆರು ನಿಮಿಷ ಏಳರಿಂದ ಒಂಬತ್ತನೇ ತರಗತಿ ಐದು ಮಕ್ಕಳ ತಂಡ ದೇಶಭಕ್ತಿ ಮತ್ತು ಭಕ್ತಿ ಗೀತೆಯನ್ನು ವಾದ್ಯರಹಿತವಾಗಿ ಹಾಡಬೇಕು ಹಗ್ಗ ಜಿಗಿದಾಟ ಸ್ಪರ್ಧೆ ಎಂಟರಿಂದ ಒಂಬತ್ತನೇ ತರಗತಿ ಎರಡು ವಿದ್ಯಾರ್ಥಿನಿಯರು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು ಸೂರ್ಯ ನಮಸ್ಕಾರ ಸ್ಪರ್ಧೆ ಎಂಟರಿಂದ ಒಂಬತ್ತನೇ ತರಗತಿಯ ಎರಡು ವಿದ್ಯಾರ್ಥಿಗಳು ಚಿತ್ರಕಲಾ ಸ್ಪರ್ಧೆ ಸ್ವಚ್ಛ ಮತ್ತು ಹಸಿರು ಭೂಮಿ ಅವಧಿ ಒಂದು ಗಂಟೆ ಎಂಟರಿಂದ ಹತ್ತನೇ ತರಗತಿಯ ಎರಡು ಮಕ್ಕಳು ಭಾಷಣ ಸ್ಪರ್ಧೆ ಭಾರತದ ವೈಜ್ಞಾನಿಕ ಪರಂಪರೆ ವಿಷಯವಾಗಿದ್ದು ಎಂಟರಿಂದ ಹತ್ತನೇ ತರಗತಿಯ ಎರಡು ಮಕ್ಕಳು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರೌಢಶಾಲಾ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದು ಎರಡು ವಿಷಯಗಳು ಒಂದು ಸಾಮಾನ್ಯ ವಿಜ್ಞಾನ ತಂತ್ರಜ್ಞಾನ ಹಾಗೂ ಸಾಮಾನ್ಯ ಜ್ಞಾನ ಎರಡು ಮಕ್ಕಳ ತಂಡ ಪ್ರತಿ ಶಾಲೆಯಿಂದ ಈ ಎರಡು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಕಲ್ಯಾಣ ಕರ್ನಾಟಕದ ಮಹಿಳೆಯರು ಮತ್ತು ಪುರುಷರಿಗಾಗಿ ಎರಡು ರೀತಿಯ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು ಒಂದು ಭಜನೆ ಹಾಡುವ ಸ್ಪರ್ಧೆ ಹಾಗೂ ಕೋಲಾಟ ಸ್ಪರ್ಧೆ ಈ ಎರಡು ಸ್ಪರ್ಧೆಗಳಲ್ಲಿ ವಯಸ್ಸಿನ ಯಾವುದೇ ಮಿತಿ ಇರುವುದಿಲ್ಲ ಭಜನೆ ಹಾಡುವ ಸ್ಪರ್ಧೆಯಲ್ಲಿ ಭಜನಾ ತಂಡಗಳು ತಮ್ಮ ಏಳು ಜನರ ತಂಡವನ್ನು ತೆಗೆದುಕೊಂಡು ಭಾಗವಹಿಸಬಹುದು ಕೋಲಾಟ ಸ್ಪರ್ಧೆಯಲ್ಲಿ ಆರು ನಿಮಿಷಗಳ ಕಾಲಾವಧಿಯೊಂದಿಗೆ ಮಹಿಳೆಯರು ಮತ್ತು ಪುರುಷರು ಅಥವಾ ಮಕ್ಕಳು ಹನ್ನೆರಡು ಜನರ ತಂಡವನ್ನು ಜನಪದ ಗೀತೆಯೊಂದಿಗೆ ತಮ್ಮ ಕೋಲಾಟ ಪ್ರದರ್ಶನವನ್ನು ನೀಡಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು ಈ ಎಲ್ಲಾ ಸ್ಪರ್ಧೆಗಳನ್ನು ಮೂರು ಹಂತಗಳಲ್ಲಿ ನಾವು ಆಯೋಜಿಸಿದ್ದೇವೆ ತಾಲೂಕಾ ಹಂತ ಜಿಲ್ಲಾ ಹಂತ ಹಾಗೂ ವಿಭಾಗ ಮಟ್ಟ ತಾಲೂಕಾ ಹಂತವನ್ನು ನಾವು ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೇವೆ ತಾಲೂಕಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು ಜಿಲ್ಲಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು ವಿಭಾಗ ಹಂತದ ಸ್ಪರ್ಧೆಗೆ ಅರ್ಹತೆಯನ್ನು ಪಡೆದಿರುತ್ತಾರೆ ವಿಭಾಗ ಮಟ್ಟದಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ಉತ್ಸವದ ವೇದಿಕೆಯಲ್ಲಿ ಕೊಡಲಾಗುವುದು ಹಾಗೂ ತಾಲೂಕಾ ಹಾಗೂ ಜಿಲ್ಲಾ ಹಂತದಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು ಭಾಗವಹಿಸುವ ಮಕ್ಕಳ ವಿವರವನ್ನು ವಿಕಾಸ್ ಅಕಾಡೆಮಿಯ ತಾಲೂಕಾ ಸಂಚಾಲಕರಿಗೆ ಆಗಸ್ಟ್ ಎರಡನೇ ತಾರೀಕು ಕಳುಹಿಸಿದಲ್ಲಿ ವ್ಯವಸ್ಥಿತವಾದ ಸ್ಪರ್ಧೆಯನ್ನು ನಡೆಸಲು ಅನುಕೂಲವಾಗುವುದು ತಮ್ಮ ಶಿಕ್ಷಣ ಸಂಸ್ಥೆಯೊಂದಿಗೆ ಸಂಪರ್ಕ ಹೊಂದಿದ ಇತರೆ ಶಿಕ್ಷಣ ಸಂಸ್ಥೆಗಳಿಗೂ ಈ ವಿಷಯ ತಿಳಿಸಿದಲ್ಲಿ ಆ ಮಕ್ಕಳು ಕೂಡ ಭಾಗವಹಿಸಲು ಅನುಕೂಲವಾಗುವುದು ಈಗಾಗಲೇ ಸರ್ಕಾರದಿಂದ ಆದೇಶವಾಗಿದ್ದು ಎಲ್ಲಾ ಕಲ್ಯಾಣ ಕರ್ನಾಟಕದ ಸರ್ಕಾರಿ ಅನುದಾನಿತ ಅನುದಾನವಿಲ್ಲದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು ಸ್ಪರ್ಧೆ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಸ್ಪರ್ಧಾ ಸಂಚಾಲಕರನ್ನು ಸಂಪರ್ಕಿಸಿರಿ ಕಲಬುರಗಿ ಜಿಲ್ಲೆ ಕಮಲಾಪುರ ಶ್ರೀ ಶಿವರಾಜ್ ಪಾಟೀಲ್ ಸ್ಥಳ ದೇಶಿ ಕೇಂದ್ರೀಯ ವಸತಿ ಶಾಲೆ ನಾವದಿಗಿ ಕಮಲಾಪುರ ಮೊಬೈಲ್ ನಂಬರ್ ಎಂಟು ಎಂಟು ಆರು ಏಳು ಸೊನ್ನೆ ಎರಡು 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 ಐದು ಒಂಬತ್ತು ಅಬ್ಜಲ್ಪುರ ಶ್ರೀಮತಿ ಅರ್ಚನಾ ಪುರೋಹಿತ್ ಶ್ರೀ ಶಿವಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಅಬ್ಜಲ್ಪುರ ಒಂಬತ್ತು ಒಂಬತ್ತು ಎಂಟು ಆರು ನಾಲ್ಕು ಆರು ಒಂಬತ್ತು ಮೂರು ಎಂಟು ಎರಡು ಕಾಳ್ಗಿ ತಾಲೂಕು ಸ್ಪರ್ಧಾ ಸಂಚಾಲಕರು ಶ್ರೀ ಶಿವಕುಮಾರ್ ಶಾಸ್ತ್ರಿ ಸ್ಥಳ ಶ್ರೀ ನೀಲಕಂಠ ಕಾಳೇಶ್ವರ ಕಲ್ಯಾಣ ಮಂಟಪ ಕಾಳ್ಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಆರು ಸೊನ್ನೆ ಒಂಬತ್ತು ಏಳು ನಾಲ್ಕು ಏಳು ಶಹಾಬಾದ್ ತಾಲೂಕು ಶ್ರೀ ಶರಣು ವಸ್ತ್ರ ಸ್ಥಳ ಹಿಂದಿ ಶಾಲೆ ಶಹಾಬಾದ್ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎಂಟು ಎರಡು ಐದು ಏಳು ಎರಡು ಏಳು ಚಿಂಚೋಳಿ ಶ್ರೀ ಮೈಪಾಲ್ರೆಡ್ಡಿ ಪಾಟೀಲ್ ಸ್ಥಳ ಶ್ರೀ ಶರಣಬಸವೇಶ್ವರ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ ಬೋಗಾನಿಂಗದಳ್ಳಿ ರಸ್ತೆ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎರಡು ಒಂಬತ್ತು ಕಲಬುರ್ಗಿ ದಕ್ಷಿಣ ವಲಯ ಶ್ರೀ ಸಂಜೀವ್ ಕುಮಾರ್ ಫಿರಂಗಿ ಉಪನ್ಯಾಸಕರು ಸ್ಥಳ ವಿ ಜಿ ಮಹಿಳಾ ಕಾಲೇಜು ಐವಾನ್ ಶಾಹಿ ಕಲ್ಬುರ್ಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಎಂಟು ಐದು ಸೊನ್ನೆ ಏಳು ನಾಲ್ಕು ಕಲಬುರ್ಗಿ ಉತ್ತರ ಶ್ರೀ ನರಸಪ್ಪ ರಂಗೋಲಿ ಉಪನ್ಯಾಸಕರು ಸ್ಥಳ ಶ್ರೀ ಚನ್ನಬಸವೇಶ್ವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವೀರಶೈವ ಕಲ್ಯಾಣ ಮಂಟಪ ಜಾಗೃತಿ ಕಾಲೋನಿ ರಿಂಗ್ ರೋಡ್ ಕಲ್ಬುರ್ಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಐದು ಐದು ಸೊನ್ನೆ ನಾಲ್ಕು ಎರಡು ಮೂರು ಬೀದರ್ ಜಿಲ್ಲೆ ಬೀದರ್ ಶ್ರೀ ಬಸವರಾಜ್ ಅಷ್ಟಗಿ ಸ್ಥಳ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಪ್ರತಾಪ್ ನಗರ ಬೀದರ್ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಐದು ಎಂಟು ಐದು ಸೊನ್ನೆ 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 ಭಾಲ್ಕಿ ತಾಲೂಕು ಶ್ರೀ ರೇಮ್ಸಿದ್ದ ಜಾಡರ್ ಸ್ಥಳ ಸದ್ಗುರು ಪ್ರೌಢಶಾಲೆ ಭಾಲ್ಕಿ ನಗರ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಎರಡು ಒಂಬತ್ತು ಆರು ಒಂದು ಒಂದು ಎಂಟು ಕಮಲ್ ನಗರ್ ಶ್ರೀ ಯಶವಂತರಾವ್ ಬೀದರ್ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಐದು ಆರು ಎಂಟು ಒಂದು ನಾಲ್ಕು ಸೊನ್ನೆ ಔರಾದ್ ಶ್ರೀ ಪ್ರಶಾಂತ್ ಸಿಂಧೆ ನವಚೇತನ ಶಾಲೆ ಔರಾದ್ ಮೊಬೈಲ್ ಸಂಖ್ಯೆ ಎಂಟು ಒಂದು ಮೂರು ಒಂಬತ್ತು ಒಂಬತ್ತು ಮೂರು ಒಂದು ಒಂಬತ್ತು ನಾಲ್ಕು ಒಂದು ಚಿಟಗುಪ್ಪ ಶ್ರೀ ನಿಲ್ಕಂಠರಾವ್ ಇಸ್ಲಾಂಪುರ್ ಸದ್ಬೋದಿನಿ ಶಿಕ್ಷಣ ಸಂಸ್ಥೆ ಚಿಟಗುಪ್ಪ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಎಂಟು ಒಂಬತ್ತು ಏಳು ಐದು ನಾಲ್ಕು ಮೂರು ಕೊಪ್ಪಳ ಜಿಲ್ಲೆ ಕನಗಿರಿ ತಾಲೂಕು ಸ್ಪರ್ಧಾ ಸಂಚಾಲಕರು ಶ್ರೀಮತಿ ಶಂಷದ್ ಬೇಗಂ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ಮೂರು ಒಂದು ಮೂರು ಸೊನ್ನೆ ಎರಡು ಐದು ಸೊನ್ನೆ ಒಂಬತ್ತು ಕಾರ್ಟಿಗಿ ತಾಲೂಕು ಸ್ಪರ್ಧಾ ಸಂಚಾಲಕರು ಶ್ರೀ ಮಂಜುನಾಥ್ ಚಿಕ್ಕನ್ಕೊಪ್ಪ ಕೇಂಬ್ರಿಜ್ ಪಬ್ಲಿಕ್ ಶಾಲೆ ವಸುಂಧರಾ ನಗರ ಕಾರ್ಟಿಗಿ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಏಳು ಏಳು ನಾಲ್ಕು ಗಂಗಾವತಿ ತಾಲೂಕು ಶ್ರೀ ಸುರೇಶ್ ಕಲಾಪ್ರಿಯ ಸ್ಪರ್ಧಾ ಸಂಚಾಲಕರು ಸ್ಥಳ ಭಾರತೀಯ ಬಾಲವಿದ್ಯಾಲಯ ನಗರ ಮರಳಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಒಂದು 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 ಏಳು ಸೊನ್ನೆ ಐದು ಆರು ಸೊನ್ನೆ ಬಳ್ಳಾರಿ ಜಿಲ್ಲೆ ಬಳ್ಳಾರಿ ನಗರ ಸ್ಪರ್ಧಾ ಸಂಚಾಲಕರು ಶಿವೇಶ್ವರಗೌಡ ಕಲ್ಕಂಬ ಸ್ಪರ್ಧೆ ನಡೆಯುವ ಸ್ಥಳ ಬಿ ಪಿ ಎಸ್ ಸಿ ಶಾಲೆ ಅನಂತಪುರ ರಸ್ತೆ ಬಳ್ಳಾರಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ನಾಲ್ಕು ಒಂದು ಆರು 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 ನಾಲ್ಕು ಸೊನ್ನೆ ಒಂದು ಬಳ್ಳಾರಿ ಗ್ರಾಮಾಂತರ ಶ್ರೀ ಸುಬ್ಬಣ್ಣ ಬಿ ಪಿ ಎಸ್ ಸಿ ಶಾಲೆ ಅನಂತಪುರ ರಸ್ತೆ ಬಳ್ಳಾರಿ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಏಳು ಒಂದು ಸೊನ್ನೆ ಆರು ಮೂರು ಏಳು ಕುರುಗೋಡು ತಾಲೂಕು ಶ್ರೀ ಬಸಪ್ಪ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕುರುಗೋಡು ಮೊಬೈಲ್ ಸಂಖ್ಯೆ ಏಳು ಎರಡು ಸೊನ್ನೆ ನಾಲ್ಕು ಒಂದು ಒಂದು ನಾಲ್ಕು ಒಂಬತ್ತು ಐದು ಐದು ಸಿರುಗುಪ್ಪ ತಾಲೂಕು ಶ್ರೀ ಸಂತೋಷ್ ಚಾಗಿ ನರಸಯ್ಯ ಮತ್ತು ನರಸಮ್ಮ ಸುಬ್ಬಯ್ಯ ಶಾಲೆ ಸಿರುಗುಪ್ಪ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಎಂಟು ನಾಲ್ಕು ಒಂಬತ್ತು ಒಂಬತ್ತು ಕಂಪ್ಲಿ ತಾಲೂಕು ಶ್ರೀ ಬಸವರಾಜ್ ಶಾರದಾ ಪ್ರಾಥಮಿಕ ಶಾಲೆ ಕಂಪ್ಲಿ ಮೊಬೈಲ್ ಸಂಖ್ಯೆ ಎಂಟು ಐದು ನಾಲ್ಕು ಆರು ಒಂಬತ್ತು ಸೊನ್ನೆ ಐದು ಎಂಟು ನಾಲ್ಕು ಆರು ಸಂಡೂರು ತಾಲೂಕು ಶ್ರೀ ಕುಮಾರಸ್ವಾಮಿ ಮೇಟಿ ಬಿ ಕೆ ಜಿ ಗ್ಲೋಬಲ್ ಶಾಲೆ ಸಂಡೂರು ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಎಂಟು ಮೂರು ಎರಡು ಒಂದು ಒಂದು ಒಂಬತ್ತು ಈ ತಿಳಿಸಲಾದ ಸ್ಪರ್ಧಾ ಸಂಚಾಲಕರ ಹೆಸರು ಮತ್ತು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ತಮ್ಮ ಶಾಲೆಯ ಭಾಗವಹಿಸುವ ಮಕ್ಕಳ ಹೆಸರುಗಳನ್ನು ನೋಂದಾಯಿಸಿ ಈ ಸ್ಪರ್ಧೆಗಳನ್ನು ಯಶಸ್ವಿಯಾಗಲು ಸಹಕರಿಸಿ ಸ್ಪರ್ಧೆಯು ಆಗಸ್ಟ್ ಹನ್ನೊಂದನೇ ತಾರೀಕು ರವಿವಾರದಂದು ನಡೆಯುತ್ತದೆ ಎಲ್ಲರಿಗೂ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಸಂಸ್ಕೃತಿ ಉತ್ಸವದ ಯಶಸ್ಸಿಗೆ ಎಲ್ಲಾ ರೀತಿಯ ಸಹಕಾರ ನೀಡಲು ತಮ್ಮಲ್ಲಿ ವಿನಂತಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು ಆತ್ಮೀಯ ಕೆಳಗಡೆ ಇದಾಗಿದ್ದು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಲ್ಲಿ ಈ ಮುಂದೆ ಏರ್ಪಡಿಸಲಾಗುತ್ತಿರುವಂತಹ ಶಾಲಾ ಮಕ್ಕಳ ವಿಶೇಷ ಸ್ಪರ್ಧೆಗಳ ಬಗ್ಗೆ ಮಾಹಿತಿ ಈ ಮಾಹಿತಿಯನ್ನು ನಮಗೆ ಇದುವರೆಗೆ ನೀಡಿದವರು ಸ್ವರ್ಣ ಜಯಂತಿ ಮಹೋತ್ಸವದ ಕಲ್ಬುರ್ಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಶ್ರೀಮತಿ ಅಂಬಿಕಾ ಎಸ್ ಶಳ್ಳಗಿ ಅವರು ಸ್ವರ್ಣ ಜಯಂತಿ ಮಹೋತ್ಸವದ ತಯಾರಿ ಹಾಗೂ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳನ್ನು ತಗೊಂಡು ಮುಂದಿನ ರವಿವಾರ ಮತ್ತೆ ಸಿಗ್ತೀವಿ ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ ಇದುವರೆಗೆ ಕಲ್ಬುರ್ಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್ ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ ಧರ್ಮ ಮತ್ತು ಸಂಸ್ಕೃತಿಗೆ ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಬನ್ನಿ ಸಹ ಬಾಳ್ವೆಯೊಂದಿಗೆ ಶ್ರಮಿಸೋಣ ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು